ದೇಶ ಎತ್ತ ನೋಡಿದರತ್ತ ಹೂಬಳ್ಳಿ, ಎತ್ತ ನೋಡಿದರತ್ತ ಚಿಲಿಪಿಲಿ ಎನ್ನುವ ಆ ಕೋಗಿಲೆಯ ನಾದ. ಆಹಾ, ಹಿಂದಿನ ಐತಿಹಾಸಿಕ ರಾಜ ಮಹಾರಾಜರ ಚಿತ್ರವನ್ನು ಇಷ್ಟೊಂದು ಚೆನ್ನಾಗಿ ನಿರ್ಮಿಸಿದ್ದಾನೆ. ಆ ಕಲೆಗಾರ ಎಂತ ಚತುರನಿರ್ಬೋದು. ಇದನ್ನೆಲ್ಲ ನೋಡ್ತಾ ಇದ್ರೆ ನನಗೂ ಕೂಡ ಹಾಡಬೇಕೆನ್ನುವ ಆಸೆ ಆಗ್ತಾ ಇದೆ. ಮಾತಿಲ್ಲ ಕಥೆಯಿಲ್ಲ ಇನ್ನೇನಿದೆ, ಕೈಕಾಲು ನಿಲ್ಲಲ್ಲ ಏನಾಗಿದೆ, ನಿನ್ನಿಂದಲೇ ಹೊಸದಾಗಿ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಮಾತಿಲ್ಲ ಕಥೆಯಿಲ್ಲ ಇನ್ನೇನಿದೆ, ಕೈಕಾಲು ನಿಲ್ಲಲ್ಲ ಏನಾಗಿದೆ, ನಿನ್ನಿಂದಲೇ ಹೊಸದಾಗಿ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ.
ನನ್ನ ಗಂಡಸ್ತನಕ್ಕೆ ಸವಾಲ್ ಹಾಕ್ತೀಯೇನೇ ಹೆಣ್ಣೆ? ಕಾಳಿಂಗ ಸರ್ಪಕ್ಕಿಂತಲೂ ಭಯಾನಕವಾಗಿರುವ ಈ ಗಂಡಿಗೆ ಸವಾಲೆಂದರೆ ಪಂಚಪ್ರಾಣ. ಪ್ರೇಮದಂಟಿಗಾಗಿ ಸೊಂಟದ ಗಂಟನ್ನೇ ಬಿಚ್ಚಿ ಧರಿಸೋ ಹೆಣ್ಣು ನೀನು. ನಿನ್ನಂತ ಹೆಣ್ಣಿಗೆ ಗರ್ಭದಾನ ಮಾಡುವ ಈ ವೀರ ಪುರುಷನಿಗೆ ಸವಾಲೆಂದರೆ ಪಂಚಪ್ರಾಣ. ಲಕ್ಷ್ಮಿ, ನನ್ನ ಗಂಡಸ್ತನಕ್ಕೆ ಸವಾಲ್ ಹಾಕಿದೆ ಅಂದ್ಮೇಲೆ ಮುಗೀತಿಲೇ ಈ ನಿನ್ನ ಶೀಲದ ಕತೆ.
ಏ ಕುಲಕಂಟಕ ಮನೋಹರ, ಕೈ ಬಿಡಲೇ ಈ ನಿರಪರಾಧಿ ಹೆಣ್ಣನ್ನು.
ಪ್ರಶಾಂತವಾದ ಸಾಗರದಲ್ಲಿ ದಿಕ್ಕೆಂದು ಸಾರ್ಥ ಮೊಸಳೆ ಕದಡಿಸಿದಂತೆ ಈ ನನ್ನ ಕಾರ್ಯ ಕದಡಿಸಲು ಬಂದ ನೀನಾಗಲೇ
ಭಾರತದ ಅರ್ಯನಾರ್ಯರ ಗರತಿತನಕ್ಕೆ ಧಕ್ಕೆ ಮಾಡುವವರ ಕಣ್ಣು ಕೀಳುವ ಈ ಕುರಿಗಾರ ವೀರ ಸಂಗೊಳ್ಳಿ ರಾಯಣ ವಂಶದ ಶೂರ.
ಸಂಗೊಳ್ಳಿ ರಾಯಣ್ಣ ವಂಶದ ಶೂರ.
ಬೀರ, ಸತ್ತು ಹೋದವರ ಹೆಸರನ್ನು ಹೇಳಿ ಚದುರಿಸಿಕೊಳ್ಳಬೇಡ ನೀರ್ಮೇನ. ನಾನೇ ಗಂಡೆಂದು ತಿಳಿದು ನನ್ನೆದೆ ತಟ್ಟಿ ನಿಂತವರನ್ನು ಎಂದಿಗೂ ಜೀವಂತದಿಂದ ಬಿಟ್ಟಿಲ್ಲ ಈ ಮನೋಹರ. ಸುಮ್ಮನೆ ಇವಳನ್ನು ನನಗೊಪ್ಪಿಸಿ ಹೊರಟು ಹೋಗಲೇ ಇಲ್ಲಿಂದ.
ನಿನ್ನಂತ ಕಚಡದ ರೌಡಿಗೆ ಹೆದರಿ ಈ ಕುವರಿಯನ್ನು ನಿನ್ನ ಕೈಗೆ ಸಿಲುಕಿಸಿ ಹೋಗಲು ನಾ ಏನು ಹೇಳಿ ಅಲ್ಲ. ಹೆಣ್ಣೆಂದರೇನು ಬಾಜಾರ್ದಲ್ಲಿ ಸಿಗುವ ಹಣ್ಣಲ್ಲ. ಈ ಹೆಣ್ಣು ನಮ್ಮ ಕರ್ನಾಟಕ ಬಾವುಟದ ಹಳದಿ ಕೆಂಪು ಚಿಹ್ನೆ, ಅರಿಶಿನ ಕುಂಕುಮ ಈ ಗರತಿಯರ ಸಂಕೇತ. ಬಾವುಟ ಮುಟ್ಟಿದ್ರೇನೆ ಬಿಡಲ್ಲ. ಅಂತದ್ರಲ್ಲಿ ನಿಜವಾದ ಹೆಣ್ಣನೆ ಮುಟ್ಟಿ ಅಂದ್ಮೇಲೆ ಇದೇ ಈ ಕುರಿಗಾರರ ಕೊಡ್ಲಿಯಿಂದಲೇ ನಿನ್ನ ಕಚ ಕಚನೆ ಕಡಿದು ಬಿಡುವೆ. ಬಾರ್ಲೇ ಗಂಡಸಾಗಿ ಇವಳನ್ನು ಮುಟ್ಟಲು.
ಲೇ ಬೀರ, ಎದೆ ಗಟ್ಟಿ ಐತಿ ಅಂತ ಟಚ್ ಮಾಡಕ್ ಹೋಗ್ಬೇಡ. ನನ್ನ ಮೈಯಾಗ ಎಷ್ಟು ಪೊಗರ್ ಐತಿ ಅಂತ ಚೆಕ್ ಮಾಡಕ್ ಹೋಗ್ಬೇಡ. ಸೇಕಾಗತ್ತೀಯ. ಬೀರ, ನನ್ನೊಂದಿಗೆ ಕಾದಾಡಿ ಸಾಯಬೇಡ ಮಗನೇ. ಯಾಕೆಂದರೆ ನಾನೊಂಥರ ಸೇಡಿಟ್ಟ ಘಟ ಸರ್ಪದ ಹಾಗೆ.
ನೀನು ಸೇಡಿಟ್ಟ ಸರ್ಪವಾಗಿ ಬಂದ್ರೆ ಅದನ್ನು ಎತ್ತಿ ಗರಗರನೆ ತಿರುಗಿಸಿ ನೆಲಕ್ಕೆ ಹೋಗಿಯುವ ಗರುಡನಿದ್ದೇನೆ. ಹೆಚ್ಚಾಗಿ ನೀನು ಚೀರಿದರೆ ಕುರಿ ಹಾಲು ಕುಡಿದು ಗುದ್ದುವ ಟಗರು ಇದ್ದೇನೆ.
ಟಗರು ಕುರಿ ಹಾಲು ಕುಡ್ದವ್ರೆಲ್ಲ ಟಗರ್ ಆಗಕ್ಕಾಗಲ್ಲ, ಖಡ್ಗ ಹಿಡ್ದವ್ರೆಲ್ಲ ಸಂಗೊಳ್ಳಿ ರಾಯಣ್ಣ ಆಗಕ್ಕಾಗಲ್ಲ. ಹಂಗಂತ ನನ್ನ ಎದುರು ಹಾಕಿಕೊಂಡ್ರೆ ಮಗನ ನೀ ಊರಾಗ ಬದುಕಕ್ಕಾಗಲ್ಲ. ಇದೊಂದು ಸಮಯ ಹೋಗಲಿ, ಈ ಹೆಣ್ಣಿಗಾಗಿ ನನಗೆ ಅವಮಾನ ಮಾಡಿದೆಯಲ್ಲ ಮಗನೇ, ಇದರ ಸೇಡಿನ ಪ್ರತಿರೂಪವನ್ನು ನಾ ತೀರಿಸಿಕೊಳ್ಳದೆ ಬಿಡಲಾರೆ. ಲಕ್ಷ್ಮೀ, ಇಂದು ಇವ ನಿನ್ನ ಶೀಲ ಕಾಪಾಡಿರಬಹುದು, ಆದರೆ ಮುಂದೊಂದು ದಿನ ಈ ಮನೋಹರನಿಂದಲೇ ಈ ನಿನ್ನ ಶೀಲ.
ಹೆದರುವನಲ್ಲ ಈ ಬೀರ.
ಹಾ, ಯಾರಮ್ಮ ನೀನು? ಒಂಟಿಯಾಗಿ ಜಾಗದಲ್ಲಿ ಬರಬಾರ್ದು, ಹೋಗಿ ಬಿಡು ಮನೆ ಕಡೆಗೆ.
ನೋಡಿ, ನಾನು ಈ ಊರ ಎಂ ಎಲ್ ಎ ವೀರನಗೌಡನ ತಂಗಿ. ನೋಡಿ, ನನ್ನನ್ನ ಈ ಕುತ್ತಿನಿಂದ ಪಾರು ಮಾಡಿದ್ದಕ್ಕೆ ನಿಮಗೆ ಶರಣು ಶರಣಾರ್ಥಿ.
ಓಹೋ, ಇರ್ಲಿ, ಪಂಜರದೊಳಗಿಟ್ಟು ಸಾಕಿದ ನಿನಗೆ ಈ ಪರಿಸ್ಥಿತಿ ಇರ್ಲಿ.
ನಿಲ್ಲು ಬೀರ. ನೋಡು, ನಿನ್ನ ಧೀರ ಶೂರತನಕ್ಕೆ ನಾನು ಮನಸೋತಿದ್ದೇನೆ. ನಿನ್ನ ಕೈಯಾರ ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ನೀವು ನನ್ನ ಗಂಡನಾಗ್ಬೇಕೆಂದು ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳು.
ಛೇ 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 ಛೇ, ಎದ್ದೇಳಮ್ಮ, ಎಂತಹ ನಿರ್ಧಾರ ನಿನ್ನದು. ನಿನ್ನ ತಂದೆ ಮೊದ್ಲೇ ನನ್ನ ವೈರಿ, ಅದಲ್ದ ನೀನು ಬಾಳ್ ಬಾಳ್ ಸಾಲಿ ಕಲ್ತಾಕಿ, ನಾನು ಶಾಲೆ ಕಲಿಯದ ಶತದಡ್ಡ ಹೆಬ್ಬಟ್ಟು. ನನಗೂ ನಿನಗೂ ಎಲ್ಲಿಯೇ ಹೊಂದಾಣಿಕೆ? ಛೇ ಛೇ, ಹಿಂತೆಗೆದುಕೋ ನಿನ್ನ ಮಾತನ್ನು.
ನೋಡು ವೀರ, ಪ್ರೀತಿ ಎಂಬ ಶಬ್ದಕ್ಕೆ ಅದ್ಯಾವುದೂ ಅಂತರವಲ್ಲ. ನಾನು ಕಲ್ತಿರ್ಬೋದು, ನಾವು ಶ್ರೀಮಂತರೇ ಆಗಿರ್ಬೋದು, ಆದ್ರೆ ಸದಾ ನಿಮ್ಮ ಪಾದ ಸೇವಕಿಯಾಗಿ ಈ ನಿಮ್ಮ ಕುರಿಮರಿಯನ್ನು ಕಾಯ್ದು ನಿಮ್ಮ ಹೆಸರು ತರ್ತೀನಿ. ಆದ್ರೆ ನೀವು ಮಾತ್ರ ನನ್ನ ಕೈ ಬಿಡಬೇಡಿ.
ಅಯ್ಯೋ ಶಿವ ಶಿವ, ಆಣೆ ಪ್ರಮಾಣ ಮಾಡೇ ಬಿಟ್ಟಿಯಾ? ಅಯ್ಯೋ ಬೀರೇಶ, ಈ ವಿಷಯ ಅಣ್ಣನಿಗೆ ಹೇಳೋದಾದ್ರೂ ಹೇಗೆ? ಇದೊಳ್ಳೆ ಆ ಕವಿರತ್ನ ಕಾಳಿದಾಸನ ಕಥೆ ಐತಲ್ಲ.
ಬೀರ, ಅಂದು ಆ ಕಾಳಿದಾಸನ ಹೆಂಡತಿ ಅವನನ್ನ ಕವಿರತ್ನನಾಗಿ ಮಾಡಿದ್ಲು. ಇಂದು ನಾನು ನಿನ್ನ ಹೆಂಡತಿಯಾಗಿ ಈ ನಾಡ ರಾಜನಾಗಿ ಮಾಡ್ತೀನಿ. ಬಾ ಬೀರ.
ಈ ಮಾತು ಸತ್ಯವೇ? ಇದನ್ನು ನಾ ನಂಬಲೆ?
ನನ್ನ ಆಣೆ, ನಿಮ್ಮ ಆಣೆ, ಈ ವನದೇವತೆಯ ಮೇಲೆ ಆಣೆ, ಈ ಮಾತು ಸತ್ಯ ಬೀರ, ಸತ್ಯ.
ಆಯ್ತು, ಮದುವೆ ಮಾತ್ರ ನನ್ನ ಅಣ್ಣನ ಕೇಳೇ ಆಗೋದು.
ಇದಕ್ಕೆ ನಾನು ಒಪ್ಕೊಂಡಿದ್ದೇನೆ. ಬಾ ಬೀರ, ನನ್ನ ಮನದ ಶೂರ.